ಅದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬೆಂಗಳೂರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ ಎರಡರಲ್ಲಿ ವಿಜ್ಞಾನ ವಿಭಾಗದಲ್ಲಿ ನಾನು ಫಸ್ಟ್ ಆಗಿ ಭೌತ ವಿಜ್ಞಾನದ ಕೀ ಆನ್ಸರನ್ನು ಕೊಟ್ಟಿದ್ದೆ. ಸೊ ಇವಾಗ ರಸಾಯನಶಾಸ್ತ್ರದ ಕೀ ಆನ್ಸರ್ಸನ್ನು ನೋಡೋಣ. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನನಗೆ ಭಾಳಷ್ಟು ಮೋಟಿವೇಶನನ್ನು ತಂದು ಕೊಡ್ತಾ ಇದೆ ಅಂತ ಹೇಳ್ತಾ, ನಮ್ಮ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ಲೇಲಿಸ್ಟ್ ಲಿಂಕ್ ಅದ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು S S L C model question paper all subject key ಆನ್ಸರ್ನ ಒತ್ತಿದ್ರೆ ಸಾಕು, ಎಲ್ಲ ವಿಷಯದ ವಿಡಿಯೋಗಳು ನಿಮಗಾಗಿ ಕಾಯ್ತಾ ಇದ್ದಾವೆ. ತಡ ಮಾಡದೆ ಅವುಗಳನ್ನು ನೋಡಿ. ಪಾಸಿಂಗ್ ಪ್ಯಾಕೇಜ್, ವಿಡಿಯೋ ಸ್ಕೋರಿಂಗ್ ಪ್ಯಾಕೇಜ್ಗಳನ್ನು ಕೂಡ ಅದೇ ಪ್ಲೇಲಿಸ್ಟಲ್ಲಿ ಕೊಡ್ತೀವಿ, ಅವುಗಳನ್ನು ಸಹಿತ ನೋಡೋದನ್ನು ಮಾತ್ರ ಮರೆಯದಿರಿ. ಭಾಗ ಬಿ ರಸಾಯನ ವಿಜ್ಞಾನ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಮೊದಲ ಪ್ರಶ್ನೆ, ತಾಮ್ರ ಮತ್ತು ಸತುವಿನಿಂದ ಮಾಡಲ್ಪಟ್ಟಿರುವ ಒಂದು ಮಿಶ್ರಲೋಹ. ಎ ಬೆಸುಗೆ ಲೋಹ, ಬಿ ಕಂಚು, ಸಿ ಹಿತ್ತಾಳೆ, ಡಿ ಕಲೆರಹಿತ ಉಕ್ಕು. ಸರಿಯಾದ ಉತ್ತರ ಆಯ್ಕೆ ಸಿ ಹಿತ್ತಾಳೆ. ಪ್ರಶ್ನೆ ಹದಿನಾಲ್ಕು, ಕೆಳಗಿನವುಗಳಲ್ಲಿ ಪರಸ್ಪರ ವರ್ತಿಸಿ ಅಯಾನುಗಳನ್ನು ವಿನಿಮಯ ಮಾಡಿಕೊಳ್ಳುವ ಮತ್ತೆ ಒಂದು ಪ್ರಕ್ಷೇಪವನ್ನು ಉಂಟು ಮಾಡುವ ಪ್ರತಿವರ್ತಕ ಯಾವುದು? ಎ ಅಲ್ಯೂಮಿನಿಯಂ ಆಕ್ಸೈಡ್ ಮತ್ತು ಹೈಡ್ರೋಕ್ಲೋರಿಕ್ ಆಮ್ಲ, ಬಿ ಸೋಡಿಯಂ ಹೈಡ್ರಾಕ್ಸೈಡ್ ಮತ್ತು ಸಲ್ಫೂರಿಕ್ ಆಮ್ಲ, ಸಿ ಅಲ್ಸ್ ಅಲ್ಯೂಮಿನಿಯಂ ಆಕ್ಸೈಡ್ ಮತ್ತು ಹೈಡ್ರೋಕ್ಲೋರಿಕ್ ಆಮ್ಲ, ಡಿ ಬೇರಿಯಂ ಕ್ಲೋರೈಡ್ ಮತ್ತು ಸೋಡಿಯಂ ಸಲ್ಫೇಟ್. ಆಯ್ಕೆ ಎ ಅಲ್ಯೂಮಿನಿಯಂ ಕ್ಲೋರೈಡ್ ಮತ್ತು ಹೈಡ್ರೋಕ್ಲೋರಿಕ್ ಆಮ್ಲ ಅಂತಕ್ಕಂಥ ಆಯ್ಕೆ ಸರಿಯಾಗಿರ್ತಕ್ಕಂಥದ್ದೇ ಇದೆ. ಎಸ್, ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ ಹದಿನೈದು, ಸೋಡಿಯಂ ಬೈಕಾರ್ಬೋನೇಟನ್ನು ದುರ್ಬಲ ಸಲ್ಫೂರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ. A carbon dioxide, B nitrogen, C hydrogen, D nitrogen dioxide. ಸರಿಯಾದ ಉತ್ತರ ಸಿ ಹೈಡ್ರೋಜನ್. ನಿಮ್ಗೆ ಈಗಾಗಲೇ ಈ ಒಂದು ಪ್ರಶ್ನೆ ಉತ್ತರ ಆಲ್ರೆಡಿ ಪ್ರಯೋಗದಲ್ಲಿನೂ ಕೂಡ ನೀವು ಇದನ್ನು ತೀರ್ಮಾನ ಕಂಡುಕೊಂಡಿದ್ದೀರಿ. ಒಂದಂಕದ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಹದಿನಾರು, ಕಬ್ಬಿಣದ ವಸ್ತುಗಳ ನಶಿಸುವಿಕೆಯನ್ನು ತಡೆಗಟ್ಟುವ ಯಾವುದಾದರೂ ಎರಡು ವಿಧಾನಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಸೊ ನಾವು ಏನು ಮಾಡ್ಬೋದು? ಬಣ್ಣ ಹಚ್ಬೋದು, ಎಣ್ಣೆ ಸವರ್ಬೋದು, ಗ್ರೀಸ್ ಹಚ್ಚೋದು, ಗ್ಯಾಲ್ವನೀಕರಣ, ಕ್ರೋಮಿಯಂ ಲೇಪನ, ಆ್ಯನೋಡೀಕರಣ ಅಂತಕ್ಕದ್ದನ್ನು ಮಾಡ್ಬೋದು. ಪ್ರಶ್ನೆ ಹದಿನೇಳು, ಒಂದು ಅನುರೂಪ ಶ್ರೇಣಿಯಲ್ಲಿರುವ ಹೈಡ್ರೋಕಾರ್ಬನ್ ಗುಂಪಿನ ಮೊದಲ ಸದಸ್ಯನ ಅನುಸೂತ್ರ ಸಿ ಟು ಎಚ್ ಫೋರ್. ಹಾಗಾದ್ರೆ ಇಲ್ಲಿ ಐದನೇ ಸದಸ್ಯನ ಅನುಸೂತ್ರವನ್ನು ಬರೀರಿ. ಮೊದಲ ಸದಸ್ಯ ಸಿ ಟು ಎಚ್ ಫೋರ್ ಅದ. ಸೊ ಸೂತ್ರ ಹಾಕಿ ಬರೆದಾಗ ನಮ್ಗೆ ಏನಾಗ್ತದಪ್ಪ ಅಂದ್ರೆ ಸಿ ಫೈವ್ ಎಚ್ ಟೆನ್ ಅಂತಕ್ಕಂಥದ್ದೇ ಸಿಗ್ತದೆ. ಎಸ್, ಪ್ರಶ್ನೆ ಹದಿನೆಂಟು, ಕೈಗಾರಿಕೆಗಳಲ್ಲಿ ಥರ್ಮೈಟ್ ಪ್ರಕ್ರಿಯೆ ಹಲವಾರು ಅನ್ವಯಗಳನ್ನು ಹೊಂದಿದೆ ಏಕೆ? ಸೊ ಕೈಗಾರಿಕೆಗಳಲ್ಲಿ ಏನಾಗ್ತದಪ್ಪ ಅಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಉಷ್ಣತೆ ಬೇಕಾಗಿರ್ತದೆ. ಸೊ ಹೆಚ್ಚಿನ ಪ್ರಮಾಣದಲ್ಲಿ ಉಷ್ಣತೆಯನ್ನು ಬಿಡುಗಡೆ ಮಾಡುವ ಸಲುವಾಗಿ ಕೈಗಾರಿಕೆಗಳಲ್ಲಿ ಈ ಥರ್ಮೈಟ್ ಕ್ರಿಯೆಗಳನ್ನು ಏನು ಮಾಡ್ತಾರಪ್ಪ ಅಂತಂದರೆ ಬಳಸ್ತಾರೆ ಅಂತಕ್ಕದ್ದನ್ನೇ ಬರೆದ್ರೆ ಸಾಕು.
ಇನ್ನು ಹತ್ತೊಂಬತ್ತನೇ ಪ್ರಶ್ನೆಯಲ್ಲಿ ಈ ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸ್ಲಿಕ್ಕೆ ಕೇಳಿದರು. So F E S O four heat it gives to F E two O three plus S O two plus S O three. So simple ಆಗಿರ್ತಕ್ಕಂಥದ್ದು ಏನದಪ್ಪ ಅಂದ್ರೆ ಇಲ್ಲಿ ಎರಡು ಅಂತಕ್ಕಂಥದ್ದು ಮಾತ್ರ ಹಾಕಬೇಕು. ಸೊ ಇಲ್ಲಿ ಎರಡು ಸೇರಿಸಿದ್ರೆ ಇದೇನಾಗ್ತದಪ್ಪ ಅಂದ್ರೆ ಸಮೀಕರಣ ಸರಿದೂಗಿಸ್ತದೆ ಒಂದು. ಎರಡನೇದು C H four plus O two it gives to C O two plus H two ಅಂತ ಇದೆ. So C H four two O two ಬರಬೇಕು. ಸೊ ಇಲ್ಲಿ ಎರಡು ಅಂತಕ್ಕದ್ದನ್ನು ಬರಬೇಕು, ಎರಡು ಆಕ್ಸಿಜನ್ನ ಪರಮಾಣುಗಳು, ಆಮೇಲೆ ಎರಡು ನೀರಿನ ಪರಮಾಣುಗಳು, ಟು ಎಚ್ ಟು ಅಂತಕ್ಕಂಥದ್ದು ಬರೆದ್ರೆ ಇದು ಕೂಡ ಬ್ಯಾಲೆನ್ಸ್ ಆಗ್ತದೆ. ಸೊ ಇಷ್ಟು ಇಲ್ಲೇನಾಗಬೇಕಿತ್ತು, ರಾಸಾಯನಿಕ ಸಮೀಕರಣವನ್ನು ಸರಿದೂಗಿಸಬೇಕಿತ್ತು. ಇಪ್ಪತ್ತನೇ ಪ್ರಶ್ನೆ, ಅಲ್ಕೈನ್ಗಳೆಂದರೇನು? ಬೆಂಜಿನನ ಅನುಸೂತ್ರ ಮತ್ತು ರಚನಾ ಸೂತ್ರಗಳನ್ನು ಬರೀರಿ. ಇಲ್ಲಿ ಒಂದು ಅಥವಾ ಹೆಚ್ಚು ತ್ರಿಬಂಧವನ್ನು ಹೊಂದಿರೋದನ್ನು ನಾವೇನಂತೀವಿ, ಅಲ್ಕೈನು ಅಂತ ಕರಿತೀವಿ. ಸೊ ಬೆಂಜಿಂದು ಸೂತ್ರ ಬರ್ತದೆ ಸಿ ಸಿಕ್ಸ್ ಎಚ್ ಸಿಕ್ಸ್ ಅಂತ ಬರ್ತದೆ. ಸೊ ಅದನ್ನು ನಿಮಗೆ ತೆಗಿಲಿಕ್ಕೆ ಹೇಳಿದ್ದಾರೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಓಕೆನಾ? ಇವೆಲ್ಲದರ ನಡುವೆ ಏನಿದಾವೆ? ದ್ವಿಬಂಧ. ದ್ವಿಬಂಧ ಅಂದರೆ ಎರಡು ಗೆರೆ ಹಾಕ್ತೀರಿ. ಓಕೆನಾ? ಸೊ ಇದು ದ್ವಿಬಂಧ. ಆ್ಯಕ್ಚುಲಿ ನಾನು ಅದು ಡ್ರಾ ಮಾಡಬೇಕಿತ್ತು, ಬಟ್ ನನ್ನ ಕಡೆ ಪೆನ್ಸಿಲ್ ಇಲ್ಲ. ಆಮೇಲೆ ಏಕಬಂಧ ಎಚ್ ಹೈಡ್ರೋಜನ್. ಸೊ ಇಲ್ಲಿ ಬರಬೇಕು. ಸೊ ಹೊರಗಡೆ ಎಚ್ ಹೈಡ್ರೋಕಾರ್ಬನ್ ಎಚ್ ಅಂತಕ್ಕಂಥದ್ದು ಇಲ್ಲಿ ಬರಬೇಕು. ಸೊ ಇಷ್ಟು ಬರೆದ್ರೆ ಇದು ಬೆಂಜಿಂದ ಏನಾಗ್ತದಪ್ಪ ಅಂದರೆ ಎಸ್ ರಚನಾ ಸೂತ್ರ ಆಗ್ತದೆ. ಅನುಸೂತ್ರ ಸಿ ಸಿಕ್ಸ್ ಎಚ್ ಸಿಕ್ಸ್. ಇದರ ಒಂದು ಎಸ್ ಏನು ಬರೆದೆ ನಾನು, ಬೆಂಜಿಂದ ಇರ್ತಕ್ಕಂಥದ್ದು ಎಸ್ ಫೈನ್ ರಚನಾ ಸೂತ್ರವನ್ನು ಬರೆದೆ, ಅನುಸೂತ್ರ ಮತ್ತು ರಚನಾ ಸೂತ್ರಗಳನ್ನು ಬರೆದೆ. ಇಷ್ಟು ಕಂಪ್ಲೀಟ್ ಆಯಿತು. ಎಷ್ಟು ಹೋಗೋಣ ಮುಂದಿನ ಪ್ರಶ್ನೆ ಇಪ್ಪತ್ತೊಂದು. ಕ್ವಶನ್ಸ್ ಭಾಳ ಟಫ್ ಇದ್ದಾವೆ, ಸ್ವಲ್ಪ ಚೆನ್ನಾಗಿ ಓದ್ಕೊಳ್ರಿ. ಅಯಾನಿಕ್ ಸಂಯುಕ್ತಗಳ ಗುಣಗಳನ್ನು ಬರಲಿಕ್ಕೆ ಕೇಳಿದ್ದಾರೆ. ಅಯಾನಿಕ್ ಸಂಯುಕ್ತಗಳ ನಾಲ್ಕು ಗುಣಗಳು ಬರ್ತವೆ. ಇವು ಭೌತ ಸ್ಥಿತಿಯಲ್ಲಿ ಯಾವಾಗಲೂ ಘನ ವಸ್ತುಗಳೇ ಆಗಿರ್ತವೆ. ಹೆಚ್ಚಿನ ಕರಗುವ ಮತ್ತು ಕುದಿಯುವ ಬಿಂದುಗಳನ್ನು ಹೊಂದಿದ್ದಾವೆ. ಕುದಿ ಬಿಂದು ಸಾಮಾನ್ಯವಾಗಿ ಇವು ನೀರಿನಲ್ಲಿ ವಿಲೀನವಾಗ್ತವೆ. ಇವು ವಿದ್ಯುತ್ ವಾಹಕತೆಯನ್ನು ಹೊಂದಿದ್ದಾವೆ ಅಂತಕ್ಕಂಥ ನಾಲ್ಕು ಗುಣಗಳನ್ನು ಅಯಾನಿಕ್ ಸಂಯುಕ್ತಗಳ ಬಗ್ಗೆ ಬರಿಬೇಕಿತ್ತು. ಕಾರಣ ಕೊಡಲಿಕ್ಕೆ ಕೇಳಿದ್ದಾರೆ. ಫಸ್ಟ್ ಒನ್, ಅಲ್ಯೂಮಿನಿಯಂ ಆಕ್ಸೈಡನ್ನು ಉಭಯವರ್ತಿ ಆಕ್ಸೈಡ್ ಅಂತಲೇ ಏಕೆ ಕರೀತಾರೆ ಅಂತ ಕೇಳಿದ್ದಾರೆ. ವೆರಿ ಸಿಂಪಲ್ ಅದ. ಇದು ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಎರಡರ ಜೊತೆಗೂ ಪ್ರತಿವರ್ತಿಸಿದಾಗ ಲವಣ ಮತ್ತು ನೀರನ್ನು ಉತ್ಪತ್ತಿ ಮಾಡ್ತದೆ. ಆ ಕಾರಣಕ್ಕಾಗಿ ಅದನ್ನು ಉಭಯವರ್ತಿ ಆಕ್ಸೈಡ್ ಅಂತ ಕರೀತಾರೆ. ಯಾವುದಕ್ಕೆ? ಅಲ್ಯೂಮಿನಿಯಂ ಆಕ್ಸೈಡನ್ನು. ಎರಡನೇದು, ಕ್ಯಾಲ್ಸಿಯಂ ನೀರಿನ ಮೇಲೆ ತೇಲಿಕ್ಕೆ ಕಾರಣವೇನು ಅಂತ ಕೇಳಿದ್ದಾರೆ. ಕ್ಯಾಲ್ಸಿಯಂ ನೀರಿನ ಮೇಲೆ ತೇಲಲು ಕಾರಣ ಉತ್ಪತ್ತಿಯಾದ ಹೈಡ್ರೋಜನ್ ಅನಿಲದ ಗುಳ್ಳೆ ಗುಳ್ಳೆಗಳು ಈ ಲೋಹದ ಮೇಲ್ಮೈಗೆ ಅಂಟಿಕೊಂಡಿರುವ ಕಾರಣ.
ಪುಸ್ತಕದಲ್ಲಿ ಅದು ಡೈರೆಕ್ಟ್ ಇದೆ, ನೀವು ಅದನ್ನು ನೋಡಿದರೆ ಗೊತ್ತಾಗ್ತದೆ. ತ್ರೀ ಮಾರ್ಕ್ಸ್ ಕ್ವಶನಲ್ಲಿ ಪ್ರಶ್ನೆ ಸಂಖ್ಯೆ ಇಪ್ಪತ್ತೆರಡು, ಸಾರರಿಕ್ತ ಸಲ್ಫೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಮತ್ತು ಉರಿಸುವಿಕೆಯ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆಯನ್ನು ತೋರಿಸುವ ಉಪಯೋಗಿಸಲು ಉಪಕರಣಗಳ ಜೋಡಣೆ ಚಿತ್ರ ಬರೀರಿ, ಸತುವಿನ ಚೂರುಗಳನ್ನು ಗುರುತಿಸ್ರಿ ಅಂತ ಕೇಳಿದ್ದಾರೆ. ಸೊ ಸತುವಿನ ಚೂರುಗಳನ್ನು ಗುರುತಿಸಲಿಕ್ಕೆ ಕೇಳಿದ್ದಾರೆ. ಇದು ಇದೆ ಸತುವಿನ ಚೂರುಗಳ ಗುರುತಿಸ್ತಕ್ಕಂಥದ್ದು. ಸೊ ನೀವು ಏನು ಮಾಡಬೇಕು, ಪ್ರತಿಯೊಂದು ಚಿತ್ರವನ್ನು ಗುರುತಿಸಿ ಭಾಗಗಳನ್ನು ನೀಟಾಗಿ ಗುರುತಿಸಬೇಕು, ಕಾರಣಗಳನ್ನು ಸಹಿತ ಕಾರ್ಯಗಳನ್ನು ಸಹಿತ ಗೊತ್ತಿರಬೇಕು. ಅವಾಗ ಮಾತ್ರ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಪರ್ಫೆಕ್ಟಾಗಿ ಡಯಾಗ್ರಾಮ್ಗಳು ಬರ್ತಾವೆ ಮಾರ್ಕ್ಸ್. ಇಪ್ಪತ್ತ್ಮೂರರಲ್ಲಿ ನೋಡಿ, ಕುಡಿಯೋ ನೀರನ್ನು ಕ್ರಿಮಿಮುಕ್ತಗೊಳಿಸಲು ಬಳಸುವ ಸಂಯುಕ್ತ ಯಾವುದು ಅಂತ ಕೇಳಿದ್ರು. ಚಲುವೆ ಪುಡಿ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಎಸ್. ಎರಡನೇದು, ಬೆಂಕಿ ಆರಿಸುವ ಸೋಡಾ ಆಸಿಡ್ ಉಪಕರಣಗಳಲ್ಲಿ ಬಳಸತಕ್ಕಂಥದ್ದು ಯಾವುದು ಅಂತ ಕೇಳಿದ್ದಾರೆ. ಸೊ ಅದನ್ನು ಯಾವುದನ್ನು ಬಳಸ್ತೀವಿ? ಎಸ್, ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟನ್ನು ಬಳಸ್ತೀವಿ. ನೆಕ್ಸ್ಟ್ ಥರ್ಡದಲ್ಲಿರ್ತಕ್ಕಂಥದ್ದು, ವೈದ್ಯರು ಮುರಿದ ಮೂಳೆಗಳನ್ನು ಸರಿಯಾದ ಸ್ಥಿತಿಯಲ್ಲಿರಿಸಿ ಆಧಾರ ಕೊಡಲಿಕ್ಕೆ ಬಳಸ್ತಕ್ಕಂಥ ಸಂಯುಕ್ತ ವಸ್ತುವನ್ನು ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿಹೈಡ್ರೇಟ್ ಅಂದ್ರೆ ಪ್ಯಾರಿಸ್ ಆಫ್ ಪ್ಲಾಸ್ಟರ್ ಅಂತಾರಲ್ಲ, ಅದನ್ನು ಏನು ಮಾಡ್ತಾರೆ, ಬಳಸ್ತಾರೆ. ಇದು ಮೂರಿತ್ತು. ಓಕೆನಾ? ಪ್ರಶ್ನೆ ಇಲ್ಲಿದೆ ನೋಡಿ ಇಪ್ಪತ್ನಾಲ್ಕು, ಕಾಸುವಿಕೆ ಮತ್ತು ಹುರಿವಿಕೆಗಳ ನಡುವಿನ ವ್ಯತ್ಯಾಸ ಬರೀರಿ. ಈ ಪ್ರಕ್ರಿಯೆಗಳಿಂದ ಶುದ್ಧ ರೂಪದ ಸತುಲೋಹವನ್ನು ಹೇಗೆ ಪಡಿತೀರಿ? ಇಲ್ಲಿ ಕಾರ್ಬೋನೇಟ್ ಅದಿರನ್ನು ಆಕ್ಸೈಡ್ ಆಗಿ ಪರಿವರ್ತಿಸಬೇಕಾದ್ರೆ ಕಡಿಮೆ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯನ್ನು ಕಾಸುವ ಪ್ರಕ್ರಿಯೆಗೆ ಕಾಸುವಿಕೆ ಅಂತೀವಿ. ಆದರೆ ಸಲ್ಫೈಡ್ ಅದಿರನ್ನು ಕಾ ಆಕ್ಸೈಡ್ ಆಗಿ ಪರಿವರ್ತಿಸಲು ಅಧಿಕ ಪ್ರಮಾಣದಲ್ಲಿ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಗೆ ಕಾಸುವ ಪ್ರಕ್ರಿಯೆಗೆ ಹುರಿವಿಕೆ ಅಂತ ಕರಿತೀವಿ. ಇದನ್ನೆರಡು ಅರ್ಥ ಬರಿಬಹುದು ವ್ಯತ್ಯಾಸದಲ್ಲಿ. ಆಮೇಲೆ ಈ ಸತುವಿನ ಆಕ್ಸೈಡನ್ನು ಸೂತ್ರ ಅಪಕರ್ಷಣಕಾರಿಯಾದ ಓ ಟು ಅನ್ನು ಅಪಕರ್ಷಿಸಿದಾಗ ನಮಗೆ ಸತು ಲೋಹ ಏನಾಗ್ತದಪ್ಪ ಅಂದ್ರೆ ಸಿಗ್ತದ ಅಂತಕ್ಕಂಥದ್ದು ಉತ್ತರ. ಇಪ್ಪತ್ತೈದು ಎ, ಹೈಡ್ರೋಕಾರ್ಬನ್ಗಳಲ್ಲಿನ ಆದೇಶನದ ಕ್ರಿಯೆಯನ್ನು ಒಂದು ಉದಾಹರಣೆಯೊಂದಿಗೆ ವಿವರಿಸಿರಿ ಅಂತ ಕೇಳಿದ್ದಾರೆ. ನೋಡಿ, ಇದು ಒಂದು ಪ್ರಕಾರದ ಪರಮಾಣುಗಳು ಅಥವಾ ಪರಮಾಣುಗಳ ಗುಂಪು ಇನ್ನೊಂದರ ಸ್ಥಾನವನ್ನು ಪಲ್ಲಟಗೊಳಿಸೋದ್ರಿಂದ ಆಗೋ ಕ್ರಿಯೆಯನ್ನು ನಾವು ಆದೇಶನ ಕ್ರಿಯೆ ಅಂತ ಕರಿತೀವಿ. ಅಂದ್ರೆ ಈ ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಕ್ರಿಯಾಪಟುಗಳಲ್ಲ ಮತ್ತು ಕ್ರಿಯಾಕಾರಿಗಳೊಂದಿಗೆ ವರ್ತಿಸೋದಿಲ್ಲ. ಆದಾಗ್ಯೂ ಅತಿವೇಗದ ಕ್ರಿಯೆಯಲ್ಲಿ ಸೂರ್ಯನ ಬೆಳಕಿನ ಸಮ್ಮುಖದಲ್ಲಿ ಹೈಡ್ರೋಕಾರ್ಬನ್ಗಳಿಗೆ ಕ್ಲೋರಿನ್ ಅನ್ನು ಸೇರಿಸ್ತಾರೆ. ಕ್ಲೋರಿನ್ ಹೈಡ್ರೋಜನ್ ಪರಮಾಣುಗಳನ್ನು ಒಂದೊಂದಾಗಿ ಸ್ಥಾನವನ್ನು ಪಲ್ಲಟವನ್ನಗೊಳಿಸ್ತದೆ. ಓಕೆನಾ? ಇಲ್ಲಿ ಉದಾಹರಣೆ ಕೊಡ್ಬೋದು, ಸೂರ್ಯನ ಬೆಳಕಿನ ಸಮ್ಮುಖದಲ್ಲಿ ಮೀಥೇನ್ ಮತ್ತು ಕ್ಲೋ ಮೀಥೇನ್ ಕ್ಲೋರಿನ್ ಒಂದಿಗೆ ವರ್ತಿಸಿ ಕ್ಲೋರೋಮೀಥೇನ್ ಉಂಟಾಗ್ತದೆ ಅಂತಕ್ಕದ್ದನ್ನು ಒಂದು ಉದಾಹರಣೆ ಕೊಟ್ಟರೆ ಓಕೆ. ಬಿ ಇದೆ, ಸಾಬೂನು ಸ್ವಚ್ಛಗೊಳಿಸುವ ಪ್ರಕ್ರಿಯೆಯನ್ನು ವಿವರಿಸಿರಿ. Very most important question. ಕೊಳೆಯು ತೈಲಯುಕ್ತ ಸ್ವಭಾವದಿಂದ ಕೂಡಿರ್ತದ. ಸಾಬೂನಿನ ಅಣುಗಳು ಉದ್ದ ಸರಪಳಿಯ ಕಾರ್ಬಾಕ್ಸಿಲ್ ಆಮ್ಲಗಳ ಸೋಡಿಯಂ ಅಥವಾ ಪೊಟ್ಯಾಷಿಯಂ ಲವಣಗಳೇ ಆಗಿದಾವ. ಈ ಸಾಬೂನಿನ ಅಣುಗಳಲ್ಲಿ ಎರಡು ತುದಿಗಳಿರ್ತಾವ, ಅಯಾನಿಕ್ ತುದಿ ಮತ್ತು ಕಾರ್ಬನ್ ಸರಪಳಿ. ಅಯಾನಿಕ್ ತುದಿ ನೀರಿನೊಂದಿಗೆ ವರ್ತಿಸಿದರೆ ಕಾರ್ಬನ್ ಸರಪಳಿ ಎಣ್ಣೆಯೊಂದಿಗೆ ವರ್ತಿಸ್ತದೆ. ಹೀಗೆ ಸಾಬೂನಿನ ಅಣುಗಳು ಮಿಸೆಲ್ಗಳೆಂಬ ರಚನೆಯನ್ನು ಉಂಟು ಮಾಡ್ತದೆ. ಈ ಸಾಬೂನಿನ ಅಣುಗಳ ಹೈಡ್ರೋಕಾರ್ಬನ್ ತುದಿಯು ಎಣ್ಣೆಯ ಹನಿಯ ಕಡೆಗೆ ಇರ್ತದೆ ಹಾಗೂ ಅಯಾನಿಕ್ ತುದಿಯು ಹೊರಮುಖವಾಗ್ತದೆ. ಇದು ನೀರಿನಲ್ಲಿ ಎಮಲ್ಸನ್ ಅನ್ನು ಉಂಟು ಮಾಡ್ತದೆ. ಹೀಗೆ ಸಾಬೂನು ಮಿಸೆಲ್ ನೀರಿನಲ್ಲಿ ಕೊಳೆಯನ್ನು ಕಿತ್ತಿ ಹೊರತೆಗೆಯುವ ಕೆಲಸವನ್ನ ಮಾಡ್ತದೆ ಅಂತಕ್ಕಂಥ ಬರಿಬೇಕಿತ್ತು. ಇಲ್ಲಿ ಪ್ರಶ್ನೆ ನೋಡಿ, ಇದು ಬಹಳ ಕನ್ಫ್ಯೂಸ್ ಇದೆ. ಕಾರ್ಬನ್ ಪರಮಾಣುಗಳು C four minus anion C four plus ಕ್ಯಾಟಯಾನ್ಗಳನ್ನು ಉಂಟು ಮಾಡೋದಿಲ್ಲ ಏಕೆ ಅಂತ ಕೇಳಿದ್ದಾರೆ. ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಇದು ನಾಲ್ಕು ಎಲೆಕ್ಟ್ರಾನ್ಗಳನ್ನು ಪಡೆದುಕೊಂಡು ಸಿ ಫೋರ್ ಮೈನಸ್ ಅನಯಾನ್ಗಳನ್ನು ಉಂಟು ಮಾಡಬಹುದು. ಆದರೆ ಆರು ಪ್ರೋಟೀನ್ಗಳಿರುವ ಬೀಜ ಕೇಂದ್ರವು ಹತ್ತು ಎಲೆಕ್ಟ್ರಾನ್ಗಳನ್ನು ಹಿಡಿದಿಟ್ಟುಕೊಳ್ಳೋದು, ಅಂದರೆ ನಾಲ್ಕು ಹೆಚ್ಚುವರಿ ಎಲೆಕ್ಟ್ರಾನ್ಗಳನ್ನು ಹಿಡಿದಿಟ್ಟುಕೊಳ್ಳೋದು ಕಷ್ಟ. ಆಮೇಲೆ ಇದು ನಾಲ್ಕು ಎಲೆಕ್ಟ್ರಾನ್ಗಳನ್ನು ಕಳೆದುಕೊಂಡು ಕ್ಯಾಟಯಾನ್ಗಳನ್ನು ಉಂಟು ಮಾಡ್ತದೆ. ಆದರೆ ಕಾರ್ಬನ್ನಿಂದ ನಾಲ್ಕು ಎಲೆಕ್ಟ್ರಾನ್ಗಳನ್ನು ಹೊರತೆಗೆಯಲು ಹೆಚ್ಚಿನ ಪ್ರಮಾಣದ ಶಕ್ತಿಯ ಅವಶ್ಯಕತೆ ಇದೆ. ಇದರಿಂದ ಬೀಜ ಕೇಂದ್ರದಲ್ಲಿ ಆರು ಪ್ರೋಟಾನ್ಗಳುಳ್ಳ ಕಾರ್ಬನ್ನನ್ನು ಕೇವಲ ಎರಡು ಎಲೆಕ್ಟ್ರಾನ್ಗಳೊಂದಿಗೆ ಉಳಿಸ್ತದೆ ಅಂತಕ್ಕದನ್ನು ಬರಿಬೋದು. ನೈಟ್ರೋಜನ್ ಅಣು ಮತ್ತು ಈಥಿನ್ ಅಣುಗಳ ಚುಕ್ಕಿ ರಚನೆಗಳನ್ನು ಬರಲಿಕ್ಕೆ ಕೇಳಿದ್ದಾರೆ. ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇದು ನೈಟ್ರೋಜನ್ ಎಲೆಕ್ಟ್ರಾನ್ ಚುಕ್ಕಿ ರಚನೆ. ನೈಟ್ರೋಜನ್ ಅಣುಗಳು, ನೈಟ್ರೋಜನ್ ಅಣುಗಳು ಎನ್ ಎನ್. ಸೊ ಈ ಕಡೆ X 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 N. So ಈ ಕಡೆ ಪ್ಲಸ್ ಇದೆ, ಈ ಕಡೆ ಏರೋ ಮಾರ್ಕ್ ಇದೆ, ಇದನ್ನು ಕೂಡ ನೋಡ್ಕೊಡ್ರಿ. ನೆಕ್ಸ್ಟ್ ಇದು ಈಥಿನ್ದಿದೆ, ಇದು ಕೂಡ ನಿಮ್ಮ ಟೆಕ್ಸ್ಟ್ ಬುಕ್ದಲ್ಲಿ ಇತ್ತು. ಇದು ಈಥಿನ್ದ ಒಂದು ಎಲೆಕ್ಟ್ರಾನ್ ಚುಕ್ಕೆ ರಚನೆ ಇದೆ, ಈಥಿನ್ನ ರಚನೆ. ಸೊ ಇದನ್ನು ಕೂಡ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ನೀವು ಏನು ಮಾಡ್ಬೋದಪ್ಪ ಅಂತಂದರೆ ನೋಡಿಕೊಂಡು ಬರಿಬೋದು. ಸೊ ಇಷ್ಟು ಏನಾಗಿತ್ತಪ್ಪ ಅಂದರೆ ಕೆಮಿಸ್ಟ್ರಿಯಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಟ್ಟಿದ್ದೀನಿ. ಬಯೋಸೈನ್ಸಲ್ಲಿನೂ ಕೂಡ ಜೀವ ವಿಜ್ಞಾನದ ವಿಡಿಯೋಗಳನ್ನು ಸಹಿತ ಬೇಗನೆ ಲೈನ್ ಅಪ್ ಮಾಡ್ತೀನಿ. ಸೊ ದಯಮಾಡಿ ವಿಡಿಯೋಗಳನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನನಗೆ ಭಾಳಷ್ಟು ಮೋಟಿವೇಶನನ್ನು ತಂದು ಕೊಡ್ತಾ ಇದೆ ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.